ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕರ್ನಾಟಕ ರಾಜ್ಯ ರೈತ ಸಂಘದವರಿಂದ ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮತ್ತು ಹೋರಾಟದ ಸ್ಥಳಗಳಲ್ಲಿ ರೈತ ಹುತಾತ್ಮರ ದಿನಾಚರಣೆಯನ್ನ ನಡೀತಾ ಇದ್ದೀವಿ. ಆದಾಗ್ಯೂ ಕೂಡ ಇವತ್ತು ಇಮ್ಮಾವು ಕೈಗಾರಿಕಾ ಪ್ರದೇಶದಲ್ಲಿ ರೈತ ಹುತಾತ್ಮರ ದಿನಾಚರಣೆ ಅಂತ ಇವತ್ತು ಈ ಒಂದು ಸಂದರ್ಭದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿ ಜುಲೈ ಇಪ್ಪತ್ತೊಂದನೇ ತಾರೀಕು ನವಲಗುಂದ ನರಗುಂದದಲ್ಲಿ ಹೋರಾಟ ಮಾಡ್ತಿದ್ದಂತ ಸಂದರ್ಭದಲ್ಲಿ ಪೊಲೀಸರು ಮತ್ತು ರೈತರ ನಡುವೆ ಘರ್ಷಣೆ ಆದಾಗ ಇಬ್ಬರು ರೈತರು ಹುತಾತ್ಮರಾಗ್ತಾರೆ, ಯುವ ರೈತರು. ಅಲ್ಲಿ ಮಲಪ್ರಭಾ ಅಣೆಕಟ್ಟೆ ಏನಿದೆ, ಅಣೆಕಟ್ಟೆಯಿಂದ ಕಾಲುವೆಗಳನ್ನ ತೋಡಿ ನೀರು ಕೊಡ್ತೀವಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಕಾಲುವೆ ತೋಡಿದ್ರು ಕೂಡ ಹೊಲಗದ್ದೆಗಳಿಗೆ ಅಣೆಕಟ್ಟೆಯಿಂದ ನೀರನ್ನು ಹರಿಸ್ತೇ ಇದ್ದಂತ ಸಂದರ್ಭದಲ್ಲಿ ದರ ನಿಗದಿ ಮಾಡಿ ಕರ ಕೊಡಿ ಅಂತ ಹೇಳಿ ಅಲ್ಲಿ ರೈತರಿಗೆ ಒತ್ತಾಯ ಮಾಡಿ ರೈತರ ಜೊತೆ ಸಂಘರ್ಷ ಆದಾಗ ಅಲ್ಲಿ ಹುತಾತ್ಮರಾಗ್ತಾರೆ. ಆ ಒಂದು ಸಂದರ್ಭವನ್ನ ನೆನೆಸ್ಕೊಳ್ತಾ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವ್ರ ಕುಟುಂಬದವ್ರಿಗೆ ಭಗವಂತ ಆಯುರ ಆರೋಗ್ಯ ಸಂತೃಪ್ತಿಯನ್ನು ಕೊಡ್ಲಿ ಅಂತ ಹೇಳ್ತಾ ಇವತ್ತೊಂದು ಸಂದರ್ಭದಲ್ಲಿ ಈ ಒಂದು ಹೋರಾಟದ ಜಾಗದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಈ ಒಂದು ಹೋರಾಟಕ್ಕೆ ರಾಜ್ಯ ಕಾರ್ಯದರ್ಶಿಗಳಾದಂತ ಹೊಸಕೋಟೆ ಬಸವರಾಜರವರು ಬಂದಿದ್ದಾರೆ, ಮೈಸೂರು ಜಿಲ್ಲೆ ಕೆಂಪೇಗೌಡರು ಬಂದಿದ್ದಾರೆ, ಇನ್ನು ಅನೇಕ ಈ ಅಕ್ಕಪಕ್ಕದ ಗ್ರಾಮದ ಈ ಹೋರಾಟಗಾರರು ಬಂದಿದ್ದಾರೆ, ಮಹಿಳೆಯರು ಕೂಡ ಹೆಚ್ಚಾಗಿ ಬಂದಿದ್ದಾರೆ. ಅವರೆಲ್ಲರೂ ಇವತ್ತು ಇಲ್ಲಿ ಇದ್ದಾರೆ. ಈಗ ಈ ಒಂದು ಹೋರಾಟವನ್ನು ಕುರಿತು ಹೊಸಕೋಟೆ ಬಸವರಾಜರವರು ಮಾತನಾಡಲಿದ್ದಾರೆ. ನಾನು ಎಚ್ ಕೆ ಪ್ರಕಾಶ, ನಂಜನಗೂಡು ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ.
ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘವನ್ನ ಕಟ್ಟಿ ನಮ್ಮ ನಿಮ್ಮೆಲ್ರಿಗೂ ಕೂಡ ಒಂದು ಸ್ವಾಭಿಮಾನವನ್ನ ತಂದ್ಕೊಂಡಂತ ಧೀಮಂತ ನಾಯಕರುಗಳಾದಂತ ನಂಜುಂಡಸ್ವಾಮಿ, ಪುಟ್ಟಣ್ಣಯ್ಯನವರು, ಸುಂದರೇಶ್ವರವರು, ರುದ್ರಪ್ಪನವರು, ಇನ್ನು ಅನೇಕ ಹೋರಾಟಗಾರರು ಬಲಿಯಾಗಿದ್ದಾರೆ ರೈತರ ಪರವಾಗಿ. ಅವರೆಲ್ಲರೂ ಸೇರಿಸಿ ಇವತ್ತು ಒಂದು ನಿಮಿಷ ಮೌನ ಆಚರಣೆ ಮಾಡಿ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ದಯಮಾಡಿ ಎಲ್ಲರೂ ಕೂಡ ಒಂದ್ ದಿವಸ ಒಂದ್ ನಿಮಿಷ ಮೌನ ಆಚರಣೆಯನ್ನ ಮಾಡಿ. ಏನು ಉತ್ತರ ಕರ್ನಾಟಕದ ಮಲಪ್ರಭಾ, ಘಟಪ್ರಭಾ ಅಣೆಕಟ್ಟಿನಿಂದ ಆ ಭಾಗದ ರೈತರಿಗೆ ಕಾಲುವೆ ಮುಖಾಂತರ ನೀರನ್ನ ಹರಿಸದೆ ಮತ್ತು ಇನ್ನು ಅನೇಕ ಬೆಲೆ ಏರಿಕೆ ವಿರುದ್ಧ ಮತ್ತು ಸರ್ಕಾರದ ನೀತಿಗಳ ವಿರುದ್ಧ ಆ ಭಾಗದ ರೈತರು ಅಸಂಘಟಿತವಾಗಿ ಸುಮಾರು ವರ್ಷಗಳ ಕಾಲ ಹೋರಾಟವನ್ನ ಮಾಡುವಂತ ಸಂದರ್ಭದಲ್ಲಿ ನರಗುಂದ ನವಲಗುಂದ ತಾಲೂಕು ಆಫೀಸಿನ ಕಚೇರಿ ಮುಂದೆ ಸುಮಾರು ಮೂವತ್ತು ಮೂರು ದಿವಸಗಳ ಕಾಲ ಪ್ರತಿಭಟನೆ ಮಾಡುವಂತಹ ಸಂದರ್ಭದಲ್ಲಿ ಆಗಿನ ರೈತ ಹೋರಾಟಗಾರರು ಬಂದು ಕರೆ ಮಾಡುವಂತಹ ಸಂದರ್ಭದಲ್ಲಿ ಗುಂಡೂರಾವ್ ಸರ್ಕಾರ ಆಡಳಿತದಲ್ಲಿತ್ತು. ಆವಾಗ ಸರ್ಕಾರ ರೈತರ ಸಮಸ್ಯೆಗಳ ಬಗ್ಗೆ ಒತ್ತು ಕೊಡದೆ ನಿರ್ಲಕ್ಷ್ಯ ಮಾಡಿದ ಕಾರಣ ಅಲ್ಲಿ ನಡೆದಂತ ಹಿಂಸಾಚಾರದಲ್ಲಿ ನಮ್ಮ ರೈತ ಮಕ್ಕಳು ಮೂರು ಜನ ಆಹುತಿಯಾದ್ರು. ಅದೇ ರೀತಿ ಪೊಲೀಸ್ನವರು ಕೂಡ ಮೂರು ಜನ ಸತ್ರು. ಇದಾದ ನಂತರ ಕರ್ನಾಟಕ ರಾಜ್ಯ ರೈತ ಸಂಘ, ನಂಜುಂಡಸ್ವಾಮಿ ಅವರು, ಸುಂದರೇಶ್ವರವರು, ರುದ್ರಪ್ಪನವರು ಎಲ್ಲರೂ ಸೇರಿ ಇಡೀ ಕರ್ನಾಟಕದ ರಾಜ್ಯ ರೈತ ಸಂಘ ಅಂತ ನಾಮಕರಣ ಮಾಡಿ ಇಡೀ ಕರ್ನಾಟಕದ ಎಲ್ಲ ಉದ್ದಲಗಲು ಕೂಡ ರೈತರಿಗೆ ಆಗ್ತಕ್ಕಂಥ ಅನ್ಯಾಯ ವಿರುದ್ಧ ಹೋರಾಟ ಮಾಡುವಂತ ಛಲವನ್ನ ತೊಟ್ಟು ಪ್ರತಿಯೊಂದು ಗ್ರಾಮಕ್ಕೂ ಹೋಗಿ ಸಂಘಟನೆ ಮಾಡಿ ನಮಗೆಲ್ಲ ನಿಮ್ಮೆಲ್ಲರೂ ಕೂಡ ಒಂದು ಸ್ವಾಭಿಮಾನವನ್ನ ತಂದುಕೊಟ್ಟಂತ ಒಂದು ಧೀಮಂತ ಸಂಘಟನೆ ಇಲ್ಲಿಗೆ ನಲವತ್ತೈದು ವರ್ಷಗಳಾಗಿದೆ. ಆವಾಗ ಸರ್ಕಾರ ಏನು ಆ ಭಾಗದ ಬೆಟರ್ಮೆಂಟ್ ಲೇವಿ, ಭೂ ಕಂದಾಯ ಮತ್ತೆ ರೈತರಿಗೆ ನಾಲ್ಕು ಪರ್ಸೆಂಟ್ಲಿ ಸಾಲ ಕೊಡಬೇಕು, ರೈತರ ಸಾಲ ಮನ್ನಾ ಮಾಡಬೇಕು, ರೈತ ಅರವತ್ತು ವರ್ಷ ಆದ ಮೇಲೆ ಅವನಿಗೆ ಪಿಂಚಣಿ ಕೊಡಬೇಕು, ಮತ್ತೆ ಇನ್ನು ಅನೇಕ ಒತ್ತಾಯಗಳನ್ನ ರೈತ ಏನ್ ಬೆಳಿತಾನೆ ಎಲ್ಲ ಬೆಳೆಗಳಿಗೂ ಕೂಡ ವೈಜ್ಞಾನಿಕ ಬೆಲೆ ಬೇಕು ಅಂತೇಳಿ ಸರ್ಕಾರದ ಮುಂದೆ ಹತ್ತೊಂಬತ್ತು ಬೇಡಿಕೆಗಳನ್ನ ಇಟ್ಟು ಸರ್ಕಾರ ಪ್ರಥಮ ಬಾರಿಗೆ ರೈತರನ್ನ ಕರೆದು ಕೆಲವು ಕೆಲವು ಸಮಸ್ಯೆಗಳನ್ನ ಬಗೆಹರಿಸಿದ್ರು.
ಗುಂಡ್ರ ಸರ್ಕಾರದ ಆಡಳಿತದಲ್ಲಿ ಕಂಡಲ್ಲಿ ಗುಂಡಾಕಿ ಅಂತೇಳಿ ನೂರ ನಲವತ್ತೇಳು ಜನ ರೈತರು ಬಲಿಯಾದ್ರು. ನಾವು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ನೂರ ನಲವತ್ತೇಳು ಜನ ಯಾರ ಸ್ವಾರ್ಥಕ್ಕೋಸ್ಕರ ಬಲಿಯಾಗ್ಲಿಲ್ಲ. ಇಡೀ ರೈತರು ಬೆಳೆದ್ರೆ ಅವ್ರಿಗೆ ವೈಜ್ಞಾನಿಕ ಬೆಲೆ ಇಲ್ಲ, ಬೆಲೆ ಏರಿಕೆ ಆಗಿದೆ, ರೈತರಿಗೆ ಸಾಲ ಸಿಗ್ತಾ ಇಲ್ಲ, ಡೀಸೆಲ್ ಸಿಗ್ತಾ ಇಲ್ಲ, ಪೆಟ್ರೋಲ್ ಸಿಗ್ತಾ ಇಲ್ಲ, ಕೃಷಿಗೆ ಪೂರಕವಾದಂತ ಸಮಸ್ಯೆಗಳ ಬಗ್ಗೆ ಸರ್ಕಾರ ಮೌನ ವಹಿಸಿದೆ ಅಂತ ಹೇಳಿ ಆಗಿನ ಕಾಲದಲ್ಲಿ ಹೋರಾಟ ಮಾಡಿದಂತ ನರಗುಂದ ನವಲಗುಂದ ಬಂಡಾಯ ಆಯ್ತು. ಆ ಬಂಡಾಯ ಆದ ನಂತರ ಏನು ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಲ್ಲಿ ರುದ್ರಪ್ಪನವರು, ಸುಂದರೇಶ್ವರವರು ಶಿವಮೊಗ್ಗದಲ್ಲಿ ಕಬ್ಬು ಬೆಳೆಗಾರ ಸಂಘ ಅಂತೇನು ಸಾವಿರದ ಒಂಬೈನೂರ ಎಪ್ಪತ್ತಲ್ಲೇ ಪ್ರಾರಂಭ ಮಾಡಿದ್ರು. ಆ ಕಬ್ಬು ಬೆಳೆಗಾರರು ಆಗ್ತಕ್ಕಂತ ಅನ್ಯಾಯವನ್ನ ತೂಕದಲ್ಲಿ ಮೋಸ ಆಗ್ತಾ ಇದೆ, ನಮ್ಗೆ ಬೆಲೆ ಕೊಡ್ತಾ ಇಲ್ಲ, ನಮ್ಗೆ ವೈಜ್ಞಾನಿಕ ರಿಕವರಿ ಆಧಾರದ ಮೇಲೆ ಬೆಲೆ ಕೊಡಬೇಕು ಅಂತೇಳಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲೇ ಪ್ರಾರಂಭ ಆಯ್ತು ರೈತರ ಪರವಾಗಿ. ಇದು ಸ್ವತಂತ್ರ ಬಂದ ಮೇಲೆ ನಡೆದಂತ ಚಳುವಳಿಗಳ ಇತಿಹಾಸ. ಸ್ವತಂತ್ರ ಪೂರ್ವದಲ್ಲೂ ಕೂಡ ಬ್ರಿಟಿಷರ ಕಾಲದಲ್ಲೂ ಕೂಡ ಅನ್ಯಾಯಗಳು ನಡೀತಾ ಇತ್ತು. ಬ್ರಿಟಿಷರು ರೈತರ ತೆರಿಗೆ ಹಾಕಿ ವಸೂಲು ಮಾಡುವಂತ ಸಂದರ್ಭದಲ್ಲಿ ಆಗಿನ ಕಾಲದಲ್ಲಿ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದಂತ ಚಳುವಳಿಗಳು ಕೂಡ ಉದಾಹರಣೆಗಳಿವೆ. ನಮ್ಮ ಮಹಾರಾಜರ ಕಾಲದಲ್ಲೂ ಕೂಡ ರೈತರಿಗೆ ತೆರಿಗೆ ಹಾಕಿ ಚಳುವಳಿಗಳು ಮಾಡಿ ನೂರಾರು ಜನ ಕೊಲೆ ಆಗಿರ್ತಕ್ಕಂಥ ನಿದರ್ಶನಗಳು ಕೂಡ ಇತಿಹಾಸ ಪುಟದಲ್ಲಿದೆ. ಏನು ಸ್ವಾತಂತ್ರ್ಯ ಬಂದ ಮೇಲೆ ಎಪ್ಪತ್ತರ ದಶಕದಲ್ಲಿ ಈ ನಾಡಿನಲ್ಲಿ ಮೂರು ಚಳುವಳಿಗಳು ಬಹಳ ಪ್ರಮುಖವಾದಂತ ಘಟ್ಟವನ್ನ ರೈತರಿಗೆ ಕೊಟ್ಟರು. ಎಪ್ಪತ್ತರ ದಶಕದಲ್ಲಿ ದಲಿತ ಚಳುವಳಿ, ಎಂಬತ್ತರದಲ್ಲಿ ರೈತ ಚಳುವಳಿ ಮತ್ತು ಭಾಷಾ ಚಳುವಳಿ, ಗೋಕಾಕ್ ಚಳುವಳಿ ರಾಜ್ಕುಮಾರ್ ಅವರ ನೇತೃತ್ವ ನಡೆದಂತದ್ದು. ಈ ಮೂರು ಚಳುವಳಿಗಳು ಇಡೀ ಕರ್ನಾಟಕದ ರೈತರ, ದಲಿತರ, ಶ್ರಮಜೀವಿಗಳ ಪರವಾಗಿ ಒಂದು ಸ್ವಾಭಿಮಾನವನ್ನು ತಂದುಕೊಟ್ಟಂತ ಧೀಮಂತ ಸಂಘಟನೆಯಲ್ಲಿ ನಾವು ನೀವೆಲ್ಲರೂ ಕೂಡ ನಿಮ್ ಪರವಾಗಿ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ನಲವತ್ತು ಹೋರಾಟದ ಮುಖಾಂತರ ಇವತ್ತು ಸಾವಿರ ರೂಪಾಯಿನೋ ಎರಡ್ ಸಾವಿರ ರೂಪಾಯಿನೋ ಪಿಂಚಣಿ ಕೊಡುವಂತ ಕಾನೂನನ್ನ ಸರ್ಕಾರಗಳು ಮಾಡಿದೆ. ಮತ್ತೆ ಅದೇ ರೀತಿ ಒಬ್ಬ ರೈತನಿಗೆ ಹಾವು ಕಡಿದ್ರೆ ಯಾರು ಆರ್ ಟಿ ಸಿ ದಾರಿದ್ರು ಅವರು ಮಾತ್ರ ಪರಿಹಾರ ಸಿಗ್ತಾ ಇತ್ತು. ಇವತ್ತು ನಂಜುಂಡಸ್ವಾಮಿ ಅವರು, ಪುಟ್ಟಣ್ಣಯ್ಯನವರು ವಿಧಾನಸಭೆ ಚರ್ಚೆ ಮಾಡಿ ಪ್ರತಿಯೊಬ್ಬ ರೈತನಿಗೂ ಕೂಡ ರೈತರಿಗೆ ಹಾವು ಕಡಿದ್ರೆ ಪರಿಹಾರ ಕೊಡಬೇಕು ಅಂತೇಳಿ ಯಡಿಯೂರಪ್ಪನವ್ರ ಕಾಲದಲ್ಲಿ ಐವತ್ತು ಸಾವಿರ ರೂಪಾಯಿ ಪ್ರಾರಂಭ ಮಾಡಿದ್ರು. ಆಯಾ ಕಾಲಕ್ಕೆ ಸರ್ಕಾರಗಳು ಕೂಡ ಜಾಸ್ತಿ ಮಾಡಿ ಹೋರಾಟ ಮಾಡಿದ್ದೀವಿ. ಮತ್ತೆ ಏನು ಇವತ್ತು ಕರ್ನಾಟಕದಲ್ಲಿ ನಲವತ್ತೈದು ಲಕ್ಷ I P ಸೆಟ್ಗಳಿವೆ. ನಲವತ್ತೈದು ಲಕ್ಷ I P ಸೆಟ್ಗಳಿಗೆ ವಿದ್ಯುತ್ತನ್ನ ಪತನ ಮಾಡಿದ್ರು. ಅನಂತರ ಬಂದಂತ ಜನತಾ ಪಕ್ಷ ರಾಮಕೃಷ್ಣ ಹೆಗಡೆ ಅವರು ರೈತ ಸಂಘವನ್ನ ಶಾಲು ಮತ್ತು ಬೋರ್ಡನ್ನ ತಾಯಿ ನನ್ನ ತಂದೆ ಅಂತೇಳಿ ನಾವು ನಿಮ್ ಪರವಾಗಿದ್ದೀವಿ ಅಂತೇಳಿ ಸರ್ಕಾರಕ್ಕೆ ನಾವು ಎಲ್ಲರೂ ಕೂಡ ಕರೆ ಕೊಟ್ಟು ಕರ್ನಾಟಕದಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರವನ್ನ ಸೋಲಿಸ್ತು. ಆ ನಂತರ ಬಂದಂತ ಜನತಾ ಪಕ್ಷ ರಾಮಕೃಷ್ಣ ಹೆಗ್ಡೆ ಅವರು ಸರ್ಕಾರವನ್ನು ರಚನೆ ಮಾಡಿದ್ರು. ರಚನೆ ಮಾಡಿ ಏನು ಸರ್ಕಾರ ಸಹಕಾರ ಸಂಘದಲ್ಲಿ ನಾವು ಉಳುಮಾವು ಆಗಿರ್ಬೋದು, ಹದಿನಾರು ಆಗಿರ್ಬೋದು, ಮತ್ತೆ ಹೊಸಕೋಟೆ ಆಗಿರ್ಬೋದು, ಏನು ಸಹಕಾರ ಸಂಘ ಸ್ಥಾಪನೆ ಆಗಿದೆ, ಅಲ್ಲಿ ಐದ್ ಸಾವಿರ ಹತ್ತು ಸಾವಿರ ರೂಪಾಯಿ ನಾವು ಸಾಲ ತಕೊಂಡ್ರೆ ನಾವು ಕಟ್ಟಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಪಡೆ ಬರ್ಕೊಳ್ಳುವಂತ ಪದ್ಧತಿಯನ್ನ ರಾಮಕೃಷ್ಣ ಹೆಗ್ಡೆ ಸರ್ಕಾರ ಜಾರಿ ಮಾಡ್ತು. ನೂರೊಂದು ಸಿ ಕಾನೂನು, ಏನು ಸಹಕಾರ ಸಂಘದ ನೂರೊಂದು ಸಿ ಕಾನೂನನ್ನ ಜಾರಿ ಮಾಡಿದ್ರು. ಅದ್ರ ವಿರುದ್ಧವಾಗಿ ಹೋರಾಟವನ್ನ ಮಾಡಿ ಅದನ್ನ ತಹಸೀಲ್ದಾರರು ಪಡ ಬರ್ಕತಾ ಇದ್ರು. ಯಾರು ಸಾಲ ಕಟ್ಟಿಲ್ಲ ಅಂದ್ರೆ ನಿಮ್ಮ ಆರ್ ಟಿ ಸಿಲಿ ಸರ್ಕಾರ ಅಂತ ಬರ್ಕತಾ ಇದ್ರು. ಇದ್ರದ್ದು ಅನೇಕ ಹೋರಾಟವನ್ನ ಮಾಡಿದ್ದೀವಿ. ಮತ್ತೆ ಅನೇಕ ಹೋರಾಟಗಳು ಆಯಾ ಭಾಗದಲ್ಲಿ ತಂಬಾಕು ಬೆಲೆ ನಿಗದಿ ಆಗಿರ್ಬೋದು, ಕಬ್ಬಿನ ಬೆಲೆ ಆಗಿರ್ಬೋದು, ಮತ್ತೆ ಸಾಲ ಮನ್ನಾ ಆಗಿರ್ಬೋದು, ಇನ್ನು ಅನೇಕ ವಿಚಾರಗಳನ್ನ ಇಟ್ಕೊಂಡು ಆಯಾ ಕಾಲಕ್ಕೆ ನಾವು ಹೋರಾಟವನ್ನ ಮಾಡ್ಕೊಂಡು ಒಂದು ಸಮಾಜವಾದಿ ಚಿಂತಕರಲ್ಲಿ ಗಾಂಧಿ, ಅಂಬೇಡ್ಕರ್, ಬಸವಣ್ಣವರ ವಿಚಾರಧಾರೆ ಏನಿತ್ತೋ ಆ ವಿಚಾರದ ಆಧಾರದ ಮೇಲೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ನಿಮ್ಮ ನಮ್ಮೆಲ್ಲರ ಪರವಾಗಿ ಧ್ವನಿಯಾಗಿ ಜಾತಿ ಧರ್ಮ ಎಲ್ಲ ಮೀರಿ ನಾವೆಲ್ಲರೂ ರೈತರು, ಕೃಷಿ ಕಾರ್ಮಿಕರು ನಮ್ಗೆ ಅನ್ಯಾಯ ಆದಾಗ ಪ್ರತಿಭಟನೆ ಮಾಡುವಂತ ಒಂದು ಸ್ವಾಭಿಮಾನವನ್ನ ತಂದ್ಕೊಟ್ಟಂತ ಧೀಮಂತೆ ಸಂಘಟನೆಯ ನೇತೃತ್ವದಲ್ಲಿ ಇವತ್ತು ಇಡೀ ಕರ್ನಾಟಕದಲ್ಲಿ ಸಂಯುಕ್ತ ಕರ್ನಾಟಕದ ಸಹಯೋಗದೊಂದಿಗೆ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಇವತ್ತು ರೈತರ ಹುತಾತ್ಮ ದಿನಾಚರಣೆಯನ್ನ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕೆ ಇವತ್ತು ನಂಜನಗೂಡು ತಾಲೂಕಿನಲ್ಲಿ ಮಾಡಬೇಕಾಗಿತ್ತು, ಆದ್ರೆ ಇಲ್ಲಿ ಚಳವಳಿ ನಡೆಯುವುದರಿಂದ ಈ ಸ್ಥಳದಲ್ಲೇ ಮಾಡೋಣ ಅಂತ ಹೇಳಿ ನಂಜನಗೂಡು ತಾಲೂಕಿನ ರೈತ ಸಂಘ ತೀರ್ಮಾನ ಮಾಡಿ ಇವತ್ತು ಇಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ.
ರೂಪಾಯಿ ಏನು ಇದ್ರ ಜೊತೆ ಜೊತೆಗೆ.
ಈ ಸರ್ಕಾರ ಬಿಡುಗಡೆ ಮಾಡಿದಂತ ಹಣದಲ್ಲಿ ದಂಡಾಧಿಕಾರಿಗಳು ಬೇಕಾಬಿಟ್ಟಿ ಕಾನೂನು ಬಾಹಿರವಾಗಿ ಪರಿಹಾರವನ್ನು ವಿತರಣೆ ಮಾಡಿದ್ದಾರೆ. ನಿಜವಾದ ರೈತರಿಗೆ ಪರಿಹಾರ ಸಿಕ್ಕಿಲ್ಲ, ಮತ್ತೆ ರೈತ ಆ ಕುಟುಂಬಕ್ಕೆ ಕೆಲಸ ಸಿಗಬೇಕು ಅಂತೇಳಿ ನೀವೆಲ್ಲರೂ ಕೂಡ ಇವತ್ತು ಹೋರಾಟವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು, ಸರ್ಕಾರ ಒಂದು ತನಿಖೆಯನ್ನ ಆದೇಶವನ್ನ ಮಾಡಿದೆ. ಹುಣಸೂರಿನ ಎ ಸಿ ಮತ್ತು ಮೈಸೂರು ತಾಲೂಕಿನ ತಹಸೀಲ್ದಾರ್ ಅವರಿಗೆ ಒಂದು ಆದೇಶವನ್ನ ಮಾಡಿ ಕಳೆದ ಈ ತಿಂಗಳು ಒಂಬತ್ತನೇ ತಾರೀಕು ಮೂವತ್ತು ದಿವಸ ಒಳಗಡೆ ವರದಿಯನ್ನ ಕೊಡಿ ಅಂತೇಳಿ ಒಂದು ತನಿಖೆ ಆದೇಶ ಮಾಡಿದ್ದಾರೆ. ಮೊನ್ನೆ ನಡೆದಂತಹ ನಂಜನಗೂಡು ತಾಲೂಕಿನ ತಾಲೂಕು ಕಚೇರಿ ಮುಂದೆ ನಡೆದಂತ ಪ್ರತಿಭಟನೆಯಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ರಿ. ಏನು ಈ ತಹಸೀಲ್ದಾರರು ಭ್ರಷ್ಟಾಚಾರ ಮಾಡಿದ್ದಾರೆ, ಕಾನೂನು ಬಾಹಿರವಾಗಿ ಪರಿಹಾರ ಕೊಟ್ಟಿದ್ದಾರೆ, ಅವ್ರನ್ನ ಸಸ್ಪೆಂಡ್ ಮಾಡಿ ತನಿಖೆ ಮಾಡಬೇಕು ನಿಷ್ಪಕ್ಷಪಾತವಾಗಿ ಅಂತ ಒತ್ತಾಯ ಮಾಡಿದ್ದೀವಿ. ಮತ್ತೆ ಅಲ್ಲಿ ನಾವು ತೀರ್ಮಾನ ಮಾಡಿ ಹತ್ತೊಂಬತ್ತನೇ ತಾರೀಕು ಮೈಸೂರಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಚರ್ಚೆ ಮಾಡಿದ್ದು. ಆಗ ಮಧ್ಯ ಉಸ್ತುವಾರಿ ಮಿನಿಸ್ಟ್ರು ಮತ್ತೆ ಜಿಲ್ಲಾಧಿಕಾರಿಗಳು ನಾವು ತನಿಖೆ ಮಾಡಕ್ಕೆ ಆದೇಶ ಮಾಡಿದ್ದೀವಿ, ಕೂಡಲೇ ತನಿಖೆ ಮಾಡಿ ತಪ್ಪಿತಸ್ಥರಾಗಿದ್ರೆ ಅವ್ರಿಗೆ ಕಾನೂನು ಕ್ರಮ ತಗತೀವಿ ಅಂತೇಳಿ ಭರವಸೆ ಕೊಟ್ಟ ಹಿನ್ನೆಲೆಯಲ್ಲಿ ನಾವು ಮೊನ್ನೆ ಚಳುವಳಿಯನ್ನ ಕೈ ಬಿಟ್ಟಿದ್ದೀವಿ. ಆದ್ರೆ ಇಲ್ಲಿ ನಿರಂತರವಾಗಿ ನಮಗೆ ನ್ಯಾಯಾಂಗ ಸಿಗೋವರೆಗೂ ಕೂಡ ನಾವು ಚಳುವಳಿಯನ್ನ ಮುಂದುವರಿಸಬೇಕಾಗುತ್ತೆ. ಇವತ್ತಿನ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮದ ಮತ್ತು ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಬಂದಿದ್ದೀರಿ. ಎಲ್ಲ ಜಿಲ್ಲೆಯಲ್ಲೂ ಕೂಡ ಇಡೀ ಕರ್ನಾಟಕದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ದೇವನಹಳ್ಳಿಲಿ ಏನು ಕಳೆದ ಮೂರು ವರ್ಷಗಳಿಂದ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನ ಕಾನೂನು ಬಾಹಿರವಾಗಿ ಫಲವತ್ತಾದ ಭೂಮಿಗಳನ್ನ ಸ್ವಾಧೀನಪಡಿಸ್ಕೊಳ್ಳಕ್ಕೆ ಹೊರಟಿದ್ದು ಹಿಂದೆ ಬಿಜೆಪಿ ಸರ್ಕಾರ, ಅದನ್ನೇ ಈ ಸರ್ಕಾರವು ಕೂಡ ಮುಂದುವರಿಸಿದೆ. ಅದೇ ರೀತಿ ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಹದಿನಾರು ಐರಳ್ಳಿ ಈ ಭಾಗದ ಸುಮಾರು ಸಾವಿರದ ಇಮ್ಮಾವು ಸುಮಾರು ಸಾವಿರದ ಆರುನೂರು ಎಕರೆ ಜಮೀನನ್ನ ಭೂ ಸ್ವಾಧೀನ ಪಡಿಸ್ಕೊಳ್ಳಕ್ಕೆ ಪ್ರಕ್ರಿಯೆ ನಡೀತಾ ಇದೆ. ನಂಜನಗೂಡು ತಾಲೂಕು ಪಕ್ಕದ ಮುದ್ದಳ್ಳಿಲೂ ಕೂಡ ನಾನೂರ ನಲವತ್ತೆಂಟು ಎಕರೆ ಜಮೀನನ್ನ ಫೈನಲ್ ನೋಟಿಫಿಕೇಶನ್ ಮಾಡಿ ದರ ನಿಗದಿ ಮಾಡಕ್ಕೆ ಮೊನ್ನೆ ಸಭೆಯನ್ನ ಕರೆದಿದ್ರು. ಇದಕ್ಕೆ ಇವತ್ತು ಈ ವೇದಿಕೆ ಮುಖಾಂತರ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ತಜ್ಞರ ಸಮಿತಿಯನ್ನ ನೇಮಕ ಮಾಡಬೇಕು. ಆ ಸಮಿತಿಯಲ್ಲಿ ಎಲ್ಲ ಹೋರಾಟಗಾರರು, ಸರ್ಕಾರಿ ಡಿ ಸಿ ಅವರು ಮತ್ತೆ ಪರಿಸರವಾದಿಗಳು ಎಲ್ಲರೂ ಇರಬೇಕು. ಆ ಆ ಕಮಿಟಿ ರೆಕಮೆಂಡ್ ಮಾಡಿ ಕೈಗಾರಿಕೆಗಳಿಗೆ ಅವಶ್ಯಕತೆ ಇದೆ, ಆ ಕೈಗಾರಿಕೆಗಳಿಗೆ ಯಾವ ಜಮೀನನ್ನ ನಾವು ತಗಬ ತಗಬಹುದು. ಈಗ ನಮ್ಮ ಲ್ಯಾಂಡ್ ರೆವೆನ್ಯೂ ಆಕ್ಟ್ ಪ್ರಕಾರ ಎ ಬಿ ಸಿ ಡಿ ಅಂತ ಕ್ಲಾಸ್ ಮಾಡಿದ್ದಾರೆ. ಎ ಬಿ ಸಿ ಅಂದ್ರೆ ಫಲವತ್ತಾದ ಭೂಮಿಯನ್ನ ವ್ಯವಸಾಯಕ್ಕೋಸ್ಕರ, ಫಲವತ್ತತೆ ಇಲ್ಲತಕ್ಕಂತ ಬಂಜರು ಭೂಮಿಯನ್ನ ಸಿ ಗ್ರೇಡ್ ಭೂಮಿಗಳನ್ನ ಕೈಗಾರಿಕೆ ಮಾಡಬೇಕು ಅಂತ ಕಾನೂನಿದೆ. ಈ ಭಾಗದಲ್ಲಿ ವರ್ಣನಾಲವಾಗಿದೆ, ಹೇಳೋರ್ ಕೇಳೋರು ಯಾರೂ ಇಲ್ಲ. ಇಂಥ ಜಮೀನುಗಳನ್ನ ತಗೋಬಾರ್ದು. ಒಂದು ತಜ್ಞರ ಸಮಿತಿಯನ್ನ ಜಿಲ್ಲಾ ಮಟ್ಟದಲ್ಲಿ ಸರ್ಕಾರ ನೇಮಿಸಿ ಅಲ್ಲಿ ಎಲ್ಲ ವರ್ಗದ ಜನರನ್ನ ಸೇರಿಸಿ ಆ ಸಮಿತಿ ಶಿಫಾರಸಿನ ಪ್ರಕಾರ ಏನಾದ್ರೂ ಕೈಗಾರಿಕೆ ಅವಶ್ಯಕತೆ ಇತ್ತಾ, ಬೇಕಾಗಿತ್ತಾ, ಯಾವ ಜಮೀನುಗಳನ್ನ ಪರ್ಚೇಸ್ ಮಾಡಬಹುದು, ಸ್ವಾಧೀನ ಪಡಿಸ್ಕೋಬಹುದು ಅಂತ ತೀರ್ಮಾನ ಮಾಡಿದ ಮೇಲೆ ಮಾಡುವಂತ ಕಾನೂನನ್ನ ಸರ್ಕಾರ ಮಾಡಬೇಕು. ಈಗಿರ್ತಕ್ಕಂಥ ಕಾನೂನೇನು ಡಿ ಸಿ ಅವರಿಗೆ ಸಂಬಂಧ ಇಲ್ಲ. ಎಲ್ಲೋ ಬೆಂಗಳೂರಲ್ಲಿ ಕೂತ್ಕೊಂಡು ಕೈಗಾರಿಕೆ ಡಿ ಸಿ ಅವರು ಫೋರ್ ಒನ್ ಸಿಕ್ಸ್ ಒನ್ ಮಾಡಿ ಯಾರು ಹೇಳಿಕೆನೂ ಇಲ್ಲದೆ ಪರಿಹಾರ ಕೊಡುವಂತ ಕೆಲಸ ಮಾಡ್ತಾರೆ. ಮತ್ತೆ ಹೊಸ ಕಾನೂನಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಭೂಮಿಯನ್ನ ಸ್ವಾಧೀನ ಪಡಿಸ್ಕೋಬೇಕಾದ್ರೆ ಸಾರ್ವಜನಿಕ ಉದ್ದೇಶಕ್ಕೋಸ್ಕರ ಅದು ಯಾವ ರೀತಿ ಭೂಮಿಯನ್ನ ಸ್ವಾಧೀನ ಪಡಿಸ್ಕೋಬಹುದು, ಮತ್ತೆ ಅವ್ರಿಗೆ ಬೆಲೆ ಯಾವ ರೀತಿ ನಿಗದಿ ಮಾಡಬಹುದು, ಮತ್ತೆ ಅವ್ರಿಗೆ ಆಲ್ಟರ್ನೇಟಿವ್ ಭೂಮಿ ಕೊಟ್ಟಿದ್ದೀರಾ, ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲ ಇನ್ಫ್ಯಾಕ್ಟ್ ಅನ್ನ ನೋಡಿ ನಿಗದಿ ಮಾಡುವಂತ ಅಧಿಕಾರ ಇದೆ.
ನಂಜನಗೂಡು ತಾಲೂಕು ವತಿಯಿಂದ ದಿನಾಂಕ ಇಪ್ಪತ್ತೊಂದು ಏಳು ಇಪ್ಪತ್ತೈದು ಸೋಮವಾರರಂದು ಈ ಮೂಲಕ ತಿಳಿಸುವುದೇನೆಂದರೆ, ದೇವನಹಳ್ಳಿ ಚನ್ನರಾಯಪಟ್ಟಣದ ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಸ್ವಾಧೀನವನ್ನು ಕೈಬಿಟ್ಟಿರುವುದಕ್ಕೆ ತಮ್ಮ ಸರ್ಕಾರ ಈ ಮೂಲಕ ಅಭಿನಂದನೆಯನ್ನು ಸಲ್ಲಿಸುತ್ತದೆ. ಹಾಗೂ ರೈತ ಹುತಾತ್ಮ ದಿನಾಚರಣೆದಂದು ಈ ಮೂಲಕ ಹಕ್ಕೊತ್ತಾಯಗಳನ್ನು ಮಂಡಿಸುತ್ತಿದ್ದೇವೆ. ಮೊದಲನೆಯದು, ಚನ್ನರಾಯಪಟ್ಟಣ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಸ್ವಾಧೀನವನ್ನು ಕೈಬಿಟ್ಟಿದ್ದೀರಾ, ಇದನ್ನು ಕೂಡ ಈಗಾಗಲೇ ಗೆಜೆಟ್ಗೆ ಪ್ರಕರಣ ಹೊರಡಿಸಬೇಕೆಂದು ಸಭೆ ಒತ್ತಾಯಿಸುತ್ತದೆ. ಮಾತಿನಂತೆ ಭೂಸ್ವಾಧೀನ ತಿದ್ದುಪಡಿ ಕಾಯ್ದೆಯನ್ನ ಮುಂಬರುವ ಅಧಿವೇಶನದಲ್ಲಿ ವಾಪಸ್ಸು ಪಡೆಯಬೇಕು ಹಾಗೂ ಎಪಿಎಂಸಿ ಕಾಯ್ದೆಯನ್ನ ಮತ್ತಷ್ಟು ರೈತರ ಪರ ಗಟ್ಟಿಗೊಳಿಸಬೇಕು. ಮೂರನೆಯದು, ಕೇಂದ್ರ ನ್ಯಾಷನಲ್ ಕೃಷಿ ಮಾರುಕಟ್ಟೆ ಫ್ರೇಮ್ವರ್ಕ್ ನೀತಿಯನ್ನ ತಿರಸ್ಕರಿಸಬೇಕು. ಹಾಗೆಯೇ ವಿದ್ಯುತ್ ಖಾಸಗೀಕರಣವನ್ನು ರಾಜ್ಯದಲ್ಲಿ ಜಾರಿಗೆ ತರಬಾರದು. ನಾಲ್ಕನೆಯದು, ಕಾರ್ಮಿಕ ತಿದ್ದುಪಡಿ ಕೋಡ್ಗಳನ್ನ ರಾಜ್ಯದಲ್ಲಿ ಜಾರಿ ಮಾಡಬಾರದು. ಐದು, ರಸಗೊಬ್ಬರದ ಕೊರತೆಯನ್ನ ಸರಿಪಡಿಸಬೇಕು. ಆರು, ರೈತರು ಬೆಳೆದ ಬೆಳೆಗೆ ವೈಜ್ಞಾನಿಕ ಬೆಲೆ ಕೊಡಬೇಕು. ಏಳನೇದು, ಭೂ ಮಂಜೂರಾತಿ ಹಕ್ಕನ್ನು ನೀಡಿ ಎಪ್ಪತ್ತು ವರ್ಷದಿಂದ ಸಾಗುವಳಿ ಸಿಗದ ರೈತರಿಗೆ ಭೂ ಮಂಜೂರಾತಿ ದೊರಕಬೇಕು. ಎಂಟನೇದು, ವಿವಾದಗಳಿಂದಾಗುವ ಸಮಸ್ಯೆಗಳಿಗೆ ದುರಸ್ತಿ ಕಾರ್ಯ ಕಾಲಮಿತಿಯೊಳಗೆ ಪೂರ್ಣಗೊಳಿಸಬೇಕು. ಒಂಬತ್ತು, ಕೆರೆಕಟ್ಟೆಗಳ ಒತ್ತುವರಿ ತೆರವುಗೊಳಿಸಬೇಕು ಹಾಗೂ ರೈತರ ಭೂಮಿಗೆ ಸಂಪರ್ಕ ರಸ್ತೆಯನ್ನ ಕಲ್ ಕಲ್ಪಿಸಿಕೊಡುವ ಕಾರ್ಯ ಜಾರಿ ತರಬೇಕು. ಹತ್ತು, ಇಮ್ಮಾವು ಚಿತ್ರನಗರಿಯ ಎಕ್ಸ್ಗ್ರೇಸಿಯ ಪರಿಹಾರವನ್ನ ಅಕ್ರಮವಾಗಿ ನಂಜನಗೂಡು ತಾಲೂಕು ದಂಡಾಧಿಕಾರಿಗಳು ನೀಡಿರುವುದರಿಂದ ಅವರನ್ನ ಅಮಾನತಿನಲ್ಲಿಟ್ಟು ತನಿಖೆ ನಡೆಸಬೇಕು. ಹನ್ನೊಂದು, ಇಮ್ಮಾವು ಚಿತ್ರನಗರಿಯ ಸ್ಥಳೀಯ ಮೂಲ ರೈತರಿಗೆ ಕೂಡಲೇ ಪರಿಹಾರವನ್ನ ಪಾವತಿಸುವಂತೆ ಕುಟುಂಬಕ್ಕೊಂದು ಕೆಲಸವನ್ನ ಕೊಡಬೇಕು. ಹನ್ನೆರಡು, ಹದಿನಾರು, ಕೋಚನಹಳ್ಳಿ, ಮುದ್ದಳ್ಳಿ, ಸಿಂಧುವಳ್ಳಿಪುರ ಗ್ರಾಮದ ಭೂ ಸ್ವಾಧೀನವನ್ನ ಕೈಬಿಡಬೇಕು. ಹದಿಮೂರು, ಕೈಗಾರಿಕಾ ಉದ್ದೇಶಕ್ಕೆ ಭೂ ಸ್ವಾಧೀನ ಪಡಿಸಿಕೊಳ್ಳುವ ಮೊದಲು ಜಿಲ್ಲಾ ಮಟ್ಟದಲ್ಲಿ ಸಮಿತಿಯನ್ನು ರಚಿಸಿ ಸಮಿತಿಯ ತೀರ್ಮಾನದಂತೆ ಅವಶ್ಯಕತೆ ಇದ್ದಲ್ಲಿ ಮಾತ್ರ ಭೂ ಸ್ವಾಧೀನ ಪಡಿಸಿಕೊಳ್ಳಬೇಕೆಂದು.